ಅರಣ್ಯ ಇಲಾಖೆ ತಾಲೂಕು ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕಾದರೆ ಬಡವರ ಭೂಮಿಯನ್ನು ವಾಪಸ್ ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ಬಡ ಜನರನ್ನು ಬೆತ್ತಲೆಗೊಳಿಸಿ ಶ್ರೀಮಂತರನ್ನು ಉಳಿಸುತ್ತಿರುವ ಕಂದಾಯ ಇಲಾಖೆಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಈ ಕೂಡಲೇ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಒತ್ತುವರಿ ಅರಣ್ಯವನ್ನು ತೆರವು ಮಾಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು. ಇಲ್ಲವಾದರೆ ಬಡವರ ಜಮೀನನ್ನು ವಾಪಸ್ ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಒಂದು ನ್ಯಾಯ ಮಾಡುತ್ತಿರುವ ಕಂದಾಯ. ಸಾವಿರಾರು ಹೆಕ್ಟೇರ್ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸಿದಂಥ ಅರಣ್ಯ ಅಧಿಕಾರಿಗಳು ಬಡವರ ಬದುಕನ್ನು ಮಾತ್ರ ಬೀದಿಗೆ ತಳ್ಳಿಬಿಟ್ರು. ಅವರೇನೋ ಕಷ್ಟಪಟ್ಟು ಬೆಳೆದಂತಹ ಕ್ಯಾಪ್ಸಿಕಮ್ ಇರ್ಬೋದು, ಟೊಮಾಟೊ ಇರ್ಬೋದು, ಚಿಕ್ಕ ಪುಟ್ಟ ಕೋಳಿ ಫಾರಮ್ಗಳು ಎಲ್ಲ ರಾತ್ರೋರಾತ್ರಿ ಜೆ ಸಿ ಬಿಗಳ ಗರ್ಜನೆ ಮಾಡುವ ಮುಖಾಂತರ ಬೀದಿಗೆ ತಳ್ಳಿಬಿಟ್ರು. ಆದರೆ ಪ್ರಭಾವಿ ರಾಜಕಾರಣಿಗಳು, ಮಾಜಿ ಸಭಾಪತಿಗಳಾಗಿರುವಂಥ ಕೆ ರಮೇಶ್ ಕುಮಾರ್ ಅವರ ಜೀಗಳಗುಂಟೆ ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿನ ಅರವತ್ತೊಂದು ಎಕರೆ ಪ್ಲಸ್ ಮಿಸ್ಸು ಕಟ್ಟೆಗಳಲ್ಲಿ ಅರವತ್ತೊಂದು ಎಕರೆ, ನೂರಿಪ್ಪತ್ತು ಎಕರೆ ಮಾತ್ರ ಅರಣ್ಯ ಭೂಮಿಯನ್ನು ಯಾಕೆ ಒತ್ತುವರಿ ತೆರವುಗೊಳಿಸ್ತಾ ಇಲ್ಲ? ಅಲ್ಲ, ಶ್ರೀಮಂತರಿಗೊಂದು ನ್ಯಾಯ, ಬಡವ್ರಿಗೊಂದು ನ್ಯಾಯನ? ಯಾಕಂದ್ರೆ ಅರಣ್ಯ ಭೂಮಿಯಲ್ಲಿ ಯಾರು ಅಧಿಕಾರಿಗಳು, ನಾವೇನು ರೈತರು ಹೋಗಿ ನಾವೇನು ನಮ್ಗೆ ದಾಖಲೆ ಮಾಡ್ಕೊಂತ ಕೇಳಲಿಲ್ಲ. ಆದರೆ ಕಂದಾಯ ಅಧಿಕಾರಿಗಳ ವೈಫಲ್ಯ, ಬೇಜವಾಬ್ದಾರಿಯಿಂದ ರೈ ಬಡ ರೈತರಿಂದ ಲಕ್ಷ ಲಕ್ಷ ಲಂಚವನ್ನು ಪಡೆದು ಅವರೇನಾದರೂ ಅರಣ್ಯ ಭೂಮಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾವೇನು ಮಾಡೋಕ್ಕಾಗ್ತದೆ? ಆದರೂ ಸಹ ಮಾನವೀಯತೆಯಿಂದ, ಸ್ವಾಭಿಮಾನದಿಂದ ರೈತರು ಒತ್ತುವರಿ ಮಾಡ್ಕೊಂಡಿದ್ದಂಥ ಒಂದು ಎಕರೆಯಿಂದ ನಾಲ್ಕು ಎಕರೆ ಭೂಮಿಯನ್ನು ಸಂಪೂರ್ಣವಾಗಿ ಬಿಟ್ಬಿಟ್ರು. ಅರಣ್ಯ ಅಧಿಕಾರಿಗಳು ತಮ್ಮ ದರ್ಪವನ್ನು ಜೆ ಸಿ ಬಿಗಳ ಮುಖಾಂತರ ರಾತ್ರೋರಾತ್ರಿ ನೋಡಿಬಿಟ್ಟು ಅದನ್ನು ಒತ್ತುವರಿ ತೆರವುಗೊಳಿಸಿದ್ರು. ಆದರೆ ಸಾ ಎರಡು ಸಾವಿರದ ಹದಿಮೂರರಲ್ಲಿ ಗೌರವಾನ್ವಿತ ನ್ಯಾಯಾಲಯ, ಹೈಕೋರ್ಟ್ ನ್ಯಾಯಾಲಯದ ಆದೇಶದಂತೆ ರಮೇಶ್ ಕುಮಾರ್ ಒತ್ತುವರಿ ಮಾಡಿಕೊಂಡಿರುವ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸುವಂತೆ ಅರಣ್ಯ ಅಧಿಕಾರಿಗಳಿಗೆ ಮತ್ತು ಕಂದಾಯ ಅಧಿಕಾರಿಗಳಿಗೆ ಆದೇಶ ನೀಡಿದ್ರು ಆದೇಶವನ್ನು ಯಾಕೆ ಪಾಲನೆ ಮಾಡ್ತಾ ಇಲ್ಲ? ನವೆಂಬರ್ ಆರನೇ ತಾರೀಕು ಏನು ಜೀಗಲಕುಂಟೆ ಸರ್ವೆ ನಂಬರ್ ಒಂದು ಮತ್ತು ಎರಡು ಜಂಟಿ ಸರ್ವೆಗೆ ಆದೇಶ ಮಾಡಿತ್ತು. ಆದರೆ ಆದೇಶದಲ್ಲಿ ಕಂದಾಯ ಅಧಿಕಾರಿಗಳು ಹೇಳ್ತಾರೆ ತಾಂತ್ರಿಕ ದೋಷ ಅಂತೇಳಿ. ಆದರೆ ಪ್ರಭಾವಿ ರಾಜಕಾರಣಿಗಳ ಅರಣ್ಯ ಭೂಮಿ ಉಳಿಸಲು ತಾಂತ್ರಿಕ ದೋಷ ಇದೆ, ದಾಖಲೆಗಳಿಲ್ಲ. ಆದರೆ ಬಡ ರೈತರ ಒಂದು ಎಕರೆಯಿಂದ ನಾಲ್ಕು ಎಕರೆ ಒತ್ತುವರಿ ತೆರವುಗೊಳಿಸುವಾಗ ದಾಖಲೆನೂ ಬೇಕಾಗಿಲ್ಲ, ತಾಂತ್ರಿಕ ಇದೂ ಬೇಕಾಗಿಲ್ಲ. ಆದರೆ ಬಡ ರೈತ ಕೂಲಿ ಕಾರ್ಮಿಕರನ್ನು ಬೆತ್ತಲೆ ಮಾಡಿ ಇವತ್ತು ಶ್ರೀಮಂತರನ್ನು ರಕ್ಷಣೆ ಮಾಡ್ತಾರೆ ಯಾರು? ಕಂದಾಯ ಮಂತ್ರಿಗಳ, ಅರಣ್ಯ ಸಚಿವರ, ಇಲ್ಲಿನ ಇಲ್ಲಿನ ಸ್ಥಳೀಯ ಕಂದಾಯ ಮಂತ್ರಿಗಳ, ಇಲ್ಲ ಜಿಲ್ಲಾಧಿಕಾರಿಗಳ? ಇದು ಸಾರ್ವಜನಿಕರ ಚರ್ಚೆ ಆಗಬೇಕು. ಯಾಕಂದರೆ ಅರಣ್ಯ ಭೂಮಿ ಉಳಿಬೇಕಂದ್ರೆ ಇವತ್ತು ಪರಿಸರ ಉಳಿತದೆ. ಆ ಪರಿ ಅರಣ್ಯನೇ ಉಳಿದಿಲ್ಲ ಅಂತ ಹೇಳಿದ್ರೆ ಇನ್ನು ಪರಿಸರ ಎಲ್ಲಿ ಉಳಿತದೆ, ಮಳೆ ಎಲ್ಲಿ ಬರ್ತದೆ? ಇವತ್ತು ನಲವತ್ತು ವರ್ಷಗಳ ರಾಜಕೀಯ ಭವಿಷ್ಯ ಕೊಟ್ಟಿರುವಂತಹ ಈ ಶ್ರೀನಿವಾಸಪುರ ಕ್ಷೇತ್ರದ ಸಾವಿರಾರು ರೈತರನ್ನು ಬೀದಿಗೆ ತಳ್ಳಿದಾಗ ರಮೇಶ್ ಕುಮಾರ್ ಧ್ವನಿ ಎತ್ತಿರಲಿಲ್ಲ. ಯಾಕಪ್ಪ ನೀವು ಅರಣ್ಯ ಇಲಾಖೆಯವರು ಅದನ್ನು ಜೆ ಸಿ ಬಿ ಮುಖಾಂತರ ತಳ್ತಾ ಇದ್ರಂತ ಕೇಳಲಿಲ್ಲ. ಆದರೆ ತಮಗೆ ಆದ ನೋವು, ತಾವು ಒತ್ತುವರಿ ಮಾಡಿಕೊಂಡಿರುವ ಅರಣ್ಯ ಭೂಮಿಯನ್ನು ತೆರವುಗೊಳಿಸಿದಾಗ ಅರಣ್ಯ ಮಂತ್ರಿಗಳು ತಗೋ ಹೋಗ್ತೀರಾ, ಕಂದಾಯ ಮಂತ್ರಿಗಳಿಗೆ ಹೋಗ್ತೀರಾ? ನಿಮಗೆ ರಾಜಕೀಯ ಭವಿಷ್ಯ ಕೊಟ್ಟಿದ್ದಂತಹ ಸಾವಿರಾರು ಇವತ್ತು ಮತ ಬಾಂಧವರು ಈಚೆ ಬಿದ್ದಿದ್ದಾರೆ. ಅವತ್ತು ಯಾಕೆ ನೀವು ಧ್ವನಿ ಎತ್ತಿಲ್ಲ? ಯಾಕೆ ಕಂದಾಯ ಮಂತ್ರಿಗಳಿರ್ಬೋದು, ಅರಣ್ಯ ಸಚಿವರವರು ಮೌನವಾಗಿದ್ದಾರೆ? ಇವತ್ತು ನಾವು ಕಡಾಖಂಡಿತವಾಗಿ ಸಾಂಕೇತಿಕವಾಗಿ ಇವತ್ತು ಬೆತ್ತಲೆ ಮಾಡುವ ಮುಖಾಂತರ ನಾವು ನಾವು ಕಂದಾಯ ಮಂತ್ರಿಗಳಿಗೆ ಮತ್ತು ಅರಣ್ಯ ಸಚಿವರಿಗೆ ಮತ್ತು ತಾಲೂಕಾ ದಂಡಾಧಿಕಾರಿಗಳಿಗೆ ಮಾಡ್ತಾ ಇದ್ದೀವಿ. ಬಡವರ ಅರಣ್ಯ ಭೂಮಿಯನ್ನು ಯಾವ ರೀತಿ ನೀವು ಸರ್ವೆ ಇಲ್ದರೇ ಒತ್ತುವರಿ ತೆರವುಗೊಳಿಸಿರೋ ಅದು ಪ್ರಭಾವಿ ರಾಜಕಾರಣಿಗಳಾದ ರಮೇಶ್ ಕುಮಾರ್ ಅವರು ಇರ್ಬೋದು, ಯಾವುದೇ ಪ್ರಭಾವಿ ರಾಜಕಾರಣಿ ಇರೋದು, ಅವರ ಅರಣ್ಯ ಭೂಮಿಯನ್ನು ತೆರವುಗೊಳಿಸಲೇಬೇಕು. ಇಲ್ಲವಾದರೆ ಡಿಸೆಂಬರ್ ಆರನೇ ತಾರೀಕಿಂದ ಅರಣ್ಯ ಅಧಿಕಾರಿಗಳು ಯಾವ ಸ್ಥಳದಿಂದ ಈ ಒಂದು ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸಿರೋ ಅದೇ ಜಾಗದಿಂದ ಆ ರೈತರ ಮರು ಜಮೀನನ್ನು ಪಡೆಯುವ ಹೋರಾಟವನ್ನು ಮಾಡುವ ಎಚ್ಚರಿಕೆಯೊಂದಿಗೆ ಜೆ ಸಿ ಬಿಗಳಿಗೆ ಪರ್ಯಾಯವಾಗಿ ನಾವು ಟ್ರ್ಯಾಕ್ಟರಿಗಳ ಗರ್ಜನೆ ಮಾಡ್ತೇವೆ. ಅವತ್ತು ಇವತ್ತು ಅರೆ ಬೆತ್ತಲೆ ಮಾಡ್ತಾ ಇದ್ದೀವಿ. ಅವತ್ತು ಸಂಪೂರ್ಣವಾಗಿ ಬೆತ್ತಲೆ ಮಾಡುವ ಮುಖಾಂತರ ಈ ಒಂದು ರಾಜಕಾರಣಿಗಳ ಎರಡನೇ ಮುಖವನ್ನು ಬೀದಿಗೆ ತಳ್ಳುವ ಜೊತೆಗೆ ಬಡ ರೈತರ ಒಂದು ಅರಣ್ಯ ಭೂಮಿಯನ್ನು ಮತ್ತು ಒತ್ತುವರಿಯಿಂದ ಬಿಡಿಸ್ಕೊಂಡ ಜಮೀನನ್ನು ಮರು ವಶವನ್ನು ಪಡೆಯುವ ಹೋರಾಟವನ್ನು ಮಾಡುವ ಎಚ್ಚರಿಕೆಯೊಂದಿಗೆ ಇಲ್ಲಿ ಸ್ಥಳೀಯವಾಗಿರುವಂಥ ರಾಜಕಾರಣಿಯಾದಂಥ ಹಾಲಿ ಶಾಸಕರಾದಂಥ ವೆಂಕಟ ಶಿವಾರೆಡ್ಡಿ ಅನ್ನೋರು ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಯಾಕಂದರೆ ಇಲ್ಲಿ ಮಾತ್ರ ನೀವು ಜಗಳ ಆಡಿಕೊಂಡು ಬೆಂಗಳೂರಲ್ಲಿ ಇಬ್ಬರು ಹೋಗಿ ಏನು ಮಾತುಕತೆ ನಡ್ಸ್ಕೊತೀರಾ? ಇದು ನಾವು ಸಾರ್ವಜನಿಕವಾಗಿ ನಾವು ಕ್ವಶನ್ ಮಾಡ್ತಾ ಇದ್ದೀವಿ. ನೀವು ಯಾಕೆ ಧ್ವನಿ ಎತ್ತಬಾರ್ದು? ಯಾಕೆ ಅರಣ್ಯ ಭೂಮಿಯಲ್ಲೇ ಹೈಕೋರ್ಟ್ ಆದೇಶನೂ ಇದೆ, ಅವ್ರು ಒತ್ತುವರಿ ಮಾಡಿಕೊಂಡ್ರೆ ಎಲ್ಲ ದಾಖಲೆಗಳಿದೆ. ಆ ದಾಖಲೆಗಳ ಪ್ರಕಾರ ನೀವು ಯಾಕೆ ಧ್ವನಿ ಎತ್ತಬಾರ್ದು? ಇವತ್ತು ಇದು ಏನು ಬೆಳಗಾವಿಯಲ್ಲಿ ನಡೀತ ಅಧಿವೇಶನ.